ಕಡೆ ಯತ್ನಾಳ್ ಒಂದ್ ಕಡೆ.
ಇವರೇನು ಆವಾಗ ಮುಖ್ಯಮಂತ್ರಿಗಳಿದ್ರು ಬೊಮ್ಮಾಯಿಯವರು, ಅವರೇ ಹೇಳಿದ್ದು ವಿಡಿಯೋ ನಿಮ್ಮ ಟಿ ವಿಲೇ ಬಂದಿದ್ದು ನಾನು ನೋಡಿದ್ದೇನೆ. ಏನು ಹೇಳಿದ್ರು? ವಕ್ಫ್ ಆಸ್ತಿ ಯಾರಾದರೂ ದುರುಪಯೋಗ ಮಾಡ್ಕೊಂಡ್ರೆ, ಅದು ಅನ್ಯಾಯ ಮಾಡಿದ್ರೆ ದೇವರಿಗೆ ಅನ್ಯಾಯ ಮಾಡ್ದಂಗೆ, ನೀವು ಒಳ್ಳೇದಾಗೋದಿಲ್ಲ. ಈಗೇನು ಹೇಳ್ತಾವ್ರೆ? ವಕ್ಫ್ ಆಸ್ತಿ ಲೂಟಿ ಮಾಡಿದ್ರು ಅಂದ್ರೆ. ನಾನು ನನ್ನ ಜಿಲ್ಲೆಯಲ್ಲಿ ಫಸ್ಟ್ ಡೇ ನಿಮ್ಗೆ ನಿಮ್ಮಲ್ಲೇ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೇನೆ. ನಾನು ಏನು ಹೇಳಿದ್ದೇನೆ? ಇಡೀ ಜಿಲ್ಲೆಯಲ್ಲಿ ಅಂಥದ್ದೇನಾದ್ರೂ ಕಂಡು ಬಂದ್ರೆ ನನ್ನ ಗಮನಕ್ಕೆ ತನ್ನಿ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಸರಿ ಮಾಡಿ ಕೊಡ್ತೀನಿ ಅಂದರೆ. ನನ್ನ ಗಮನಕ್ಕೆ ಇವತ್ತಿನವರೆಗೂ ಬರಲಿಲ್ಲ ಅಂದ್ರೆ ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಡೆದಿಲ್ಲ, ಇವ್ರು ಸುಳ್ಳು ಹೇಳ್ತಾವ್ರೆ, ಬಿಜೆಪಿ ಸುಳ್ಳು ಹೇಳೋದು ಬಿಟ್ರೆ ಮತ್ತೆ ಏನೂ ಇಲ್ಲ.
ಬಟ್ ಬಟ್ ಸರ್, ಅಲ್ಲಿ ರೈತರ ಜಮೀನು ಹೋಗುವ ವಕ್ಫ್ ಹೆಸರಲ್ಲಿ ಬರ್ತಾ ಇದೆ. ಸೊ ಇದಕ್ಕೆ ಸರ್ಕಾರನೇ ಸ್ವಲ್ಪ ಬೆಂಬಲ ಕೊಡ್ತಿದೆ ಅಂತ ಹೇಳ್ಕೊಂಡು ಅವರ.
ಯಾವುದೇ ಕಾರಣಕ್ಕೆ ಸರ್ಕಾರ ಬೆಂಬಲ ಕೊಡೋದಿಲ್ಲ. ರೈತರ ಪರವಾಗಿದ್ದಾರೆ. ರೈತರಿಗೋಸ್ಕರ ನಾವು ಏನು ತ್ಯಾಗ ಮಾಡ್ಲಿಕ್ಕೂ ರೆಡಿ ಇದ್ದೇವೆ. ಯಾರಿಗೂ ಅನ್ಯಾಯ ಆಗದಿದ್ದಾಗೆ ನೋಡ್ಕೊಳ್ಳೋದು ನಮ್ಮ ಕೆಲಸ.
ಸರ್, ಈಗ ಬಿ ಪಿ ಎಲ್ ಕಾರ್ಡ್ ರದ್ದು ಬಹಳಷ್ಟು ಚರ್ಚೆ ಆಗುತ್ತೆ. ಆ, ಏನಾದ್ರು ಗ್ಯಾರಂಟಿನ ಸರಿದೂಗಿಸೋದಕ್ಕೆ ಬಿ ಪಿ ಎಲ್ ಕಾರ್ಡ್ ರದ್ದಿಗೆ ಏನಾದ್ರು ಹೊರಟಿದೆ ಸರ್?
ಬಿ ಪಿ ಎಲ್ ಕಾರ್ಡ್ ನಾವು ರದ್ದು ಮಾಡಲಿಲ್ಲ. ಅನರ್ಹರಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅದು ರದ್ದು ಮಾಡಲೇಬೇಕು. ಅರ್ಹರಿಗೆ ಬಿ ಪಿ ಎಲ್ ಕಾರ್ಡ್ ನಾವು ಕೊಡ್ತಾ ಇದ್ದೇವೆ, ಮುಂದೂ ಕೊಡ್ತೇವೆ, ಈಗೂ ಕೊಡ್ತಾ ಇದ್ದೇವೆ. ನಾಲ್ಕು ವರ್ಷ ಬಂದ್ ಮಾಡಿಟ್ಟಿದ್ರು ಬಿಜೆಪಿ ಅವರು. ನಾವು ಬಂದ ತಕ್ಷಣ ಅದನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ರು. ಹಾಗೇನಾದ್ರೂ ಯೋಚನೆ ಮಾಡಿದ್ರೆ ಅವ್ರಿಗೆ ಹಣ ಜಾಸ್ತಿ ಕೊಡೋದಾಗ್ತದೆ, ಜಾಸ್ತಿ ಹಣ ಬೇಕು, ಸರ್ಕಾರ ಕಷ್ಟ ಆಗ್ತದೆ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಅವ್ರು ಬಂದ್ ಮಾಡಿಟ್ಟಿದ್ರು. ಐದು ಕಿಲೋ ಏಳು ಕಿಲೋ ಅಕ್ಕಿ ತೆಗೆದು ಐದು ಕಿಲೋ ಮಾಡಿ ಐದು ಕಿಲೋ ಕೊಡ್ಬೇಕಾದ್ರೂ ಮತ್ತೆ ಜಾಸ್ತಿ ಆಗ್ತದೆ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಬಂದ್ ಮಾಡಿಟ್ಟಿದ್ರು. ನಾವು ಬಂದವ್ರಿಗೆ ಬಿ ಪಿ ಎಲ್ ಕಾರ್ಡ್ ಕೊಟ್ಟರು, ಮತ್ತೆ ಜಾಸ್ತಿ ಆದ್ರೆ ಆಗ್ಲಿ. ಬಡವರು ಹಸ್ಕೊಂಡು ಇರಬಾರ್ದು, ಬಡವರು ಕಷ್ಟದಲ್ಲಿ ಇರಬಾರ್ದು. ನನಗೆ ನನ್ನ ಹತ್ರ ಬಿ ಪಿ ಎಲ್ ಕಾರ್ಡ್ ಅದೇ, ನಾನು ಅದು ಅನರ್ಹ ಮಾಡೋದು ಸರಿ ಉಂಟು, ನಾವು ಉಳ್ಳವ ಅಂತ. ಹೀಗೆ ಯಾರು ಬಡವರಿದ್ದಾರೆ, ಅರ್ಹತೆ ಇದೆ, ಈಗೂ ನಾವು ಬಿ ಪಿ ಎಲ್ ಕಾರ್ಡ್ ಕೊಡ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ಸೀದಾ ಹೇಳಿದ್ದಾರೆ, ಯಾರಿಗಾದ್ರೂ ಈ ರಾಜ್ಯದಲ್ಲಿ ಅರ್ಹತೆ ಇದ್ದವರಿಗೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿದ್ರು ನಾವು ಬಿ ಪಿ ಎಲ್ ಕಾರ್ಡ್ ಕೊಡ್ತೇವೆ. ಮತ್ತೆ ಇದಕ್ಕೂ ಎಂತ ಬೇಕು?
ಸರ್, ಇನ್ಕಮ್ ಟ್ಯಾಕ್ಸ್.
ಜಿಲ್ಲೆಯ ಸಾಮಾನ್ಯ ಜನರದ್ದು, ಬಡವರದ್ದು ಕೆಲಸ ಮಾಡ್ಲಿಕ್ಕೆ ಬಂದವ ನಾವು. ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೆ ಯಾರು ಏನ್ ಬೇಕಾದ್ರೂ ಹೇಳಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ಅವರು ಅವರು ಸ್ವಲ್ಪ ಅಧಿಕಾರ ನಮಗೂ ಕೊಟ್ಟಾರೆ, ನಾವು ಹೇಳಿದ್ದು ಸ್ವಲ್ಪ ಕೇಳ್ಕೊಂಡು ಸ್ವಲ್ಪ ಜೀರ್ಣ ಮಾಡ್ಕೊಳ್ಳೋದು ಒಳ್ಳೇದು. ಇಲ್ಲಿ ಇಲ್ಲೇ ಇಲ್ಲೇ ಪರ್ಚೇಸ್ ಮಾಡಬೇಕು. ಇಲ್ಲಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಸಾಕಷ್ಟು ಅವ ಅವಶ್ಯಕತೆಗೆ ಅನುಗುಣವಾಗಿ ನಮ್ಮ ಹತ್ರ ಇತ್ತು ಇಲ್ಲಿ ನಮ್ಮ ರಾಜ್ಯದಲ್ಲಿ.
ಸರ್, ಈ ಕಡೆ ಕ್ಯಾಮ್ರಾ. ಸರ್, ಕ್ಯಾಮ್ರಾ.
ಆದರೂ ಎಲ್ಲಿ ಚೀನಾದಿಂದ ಇಂಪೋರ್ಟ್ ಮಾಡ್ಕೊಂಡ ಇಲ್ಲಿ ರೇಟ್ ಮುನ್ನೂರೈವತ್ತು ರೂಪಾಯಿ, ಇಂಪೋರ್ಟ್ ರೇಟ್ ಮುನ್ನೂರೈವತ್ತು ರೂಪಾಯಿ. ಕಿಟ್ಟನ್ನಲ್ಲ, ಖಾಲಿ ಅದರ ವೆಚ್ಚ.
ಯೋಚನೆ ಮಾಡುವಂಥದ್ದು. ಮತ್ತೆ ಇದಕ್ಕೂ ಮತ್ತೆ ಪ್ರೂಫ್ ಏನ್ ಬೇಕು? ಮತ್ತೆ ದೊಡ್ಡ ಕೇಳ್ತಾರೆ ಬಿಜೆಪಿ ಅವರು, ಎಂಥದ್ದು ಎಂತ ಸ್ವದೇಶಿ ಚೀನಾ ನೇರ ಕೈವಾಡ ಆಗಿನ ಬಿಜೆಪಿ ಸರ್ಕಾರ, ಏನು ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಮತ್ತೆ ಇವರು ರಾಮ ಶ್ರೀರಾಮುಲು ಶ್ರೀರಾಮುಲು ಇದ್ರು ಅವಾಗ ಆರೋಗ್ಯ ಸಚಿವರು.
ಸರ್ ಅಲ್ಲಿ ಸರ್ ನೇರ ಕೈವಾಡ ಯಾರ್ದು ಅಂತ ಸರ್? ಪ್ರಮುಖವಾಗಿ
ಅವ್ರ ಗೋಲ್ಮಾಲನ್ನು ಮುಚ್ಚಾಕೋಕೆ ಕಡೆಗೆ ಸುಧಾಕರ್ ಅವರು ಮಾಡಿದ್ರು, ಡಾಕ್ಟರ್ ಸುಧಾಕರ್ ಅವರು. ಈಗ ಎಲ್ಲ ಹೊರಗೆ ಬರ್ತದೆ. ನಾವು ನೇರವಾಗಿ ಹೇಳ್ತೇವೆ, ಯಾರು ಯಾರು ತಪ್ಪಿಸ್ರೋ ಅವ್ರ ವಿರುದ್ಧ ಕಠಿಣ ಕ್ರಮ ನಾವು ತಗೊಳ್ತೇವೆ. ಯಾವುದೇ ಕಾರಣ
ಸರ್ ಹಾಗಾದ್ರೆ ಸುಧಾಕರ್ ಅವರು ಕೈವಾಡ ಇಲ್ವಾ ಸರ್?
ನೋಡಿ, ಎನ್ಕ್ವೈರಿ ನಡೀತಾ ಇದೆ, ನಾವೊಂದು ಕಮಿಟಿ ಮಾಡಿದ್ದೇವೆ. ನಮಗೆ ಗೊತ್ತಿದ್ದ ಹಾಗೆ ಆ ಸಂದರ್ಭದಲ್ಲಿ ಶ್ರೀರಾಮುಲು ಇದ್ರು. ಅದು ಪ್ಯಾಚಪ್ ಮಾಡ್ಲಿಕ್ಕೆ ಇವ್ರು ಏನಾದ್ರು ಬಂದದಿದ್ರೆ ಇವರು ಸೇರ್ಕೊಂತಾರೆ. ನಾವು ಸುಮ್ಮನೆ ಬಿಜೆಪಿಯವರ ಹಿಂಗೆ ಸುಳ್ಳು ಹೇಳಲಿಕ್ಕೆ ನಾವು ರೆಡಿ ಇಲ್ಲ.
ಸರ್ ಈಗ ಬಿಜೆಪಿ ಮೇಲೆ
ಅವರೇ ಹೇಳಿದ್ರಲ್ವಾ, ಎರಡ್ ಸಾವಿರದ ಐನೂರು ಕೋಟಿ ಕೊಟ್ರೆ ಸೇಮ್ ಕುರ್ಚಿ ಕೊಡ್ತೇನೆ ನಾನು, ನೂರು ಕೋಟಿ ಕೊಡ್ತೀನಿ ಒಂದು ಎಮ್ ಎಲ್ ಎ ಬಂದ್ರೆ ಅನ್ನೋದೇ ಅವರೇ ಹೇಳಿದ್ದು. ಈಗ ಮಾಡ್ತಾರೆ ಅಂದ್ರೆ ಹೌದು ಮಾಡ್ಬಹುದು, ಹೇಳಲಿಕ್ಕೆ ಬರುದಿಲ್ಲ
ನಿಮ್ಗೇನಾದ್ರು ಬಿಜೆಪಿಯಿಂದ ಆಫರ್ ಬಂದಿದೆ?
ನಮ್ಗೆ, ಬರುದಿಲ್ಲ, ನಾವು ಸ್ವಲ್ಪ ಕಾಸ್ಟ್ಲಿ. ನಾವು
ಐವತ್ತು ಕೋಟಿ ಹೋಗುದಿಲ್ಲ ಸರ್, ಐವತ್ತು ಕೋಟಿ ಹೋಗುದಿಲ್ಲ ಸರ್.
ನೂರು ಕೋಟಿ ಆಗುದಿಲ್ಲ.
ಸರ್ ಈಗ ಅಶೋಕ್ ಸಿದ್ದರಾಮಯ್ಯ ಅವರ ನಲವತ್ತು ವರ್ಷದ ಜೀವನದಲ್ಲಿ ಅವರು ಏನು ಜೀವನ ಪುಟ ಏನಿದೆ ಎಲ್ಲ ಕಪ್ಪು ಚುಕ್ಕಿಗಳಿಂದ, ಅಂದ್ರೆ ಲೂಟಿ ಮಾಡಿದ ಕಪ್ಪು ಚುಕ್ಕಿಗಳಿಂದ ತುಂಬಿ ಹೋಗಿದೆ ಅಂತ ಅಶೋಕ್ ಹೇಳುವುದು.
ಬಿಜೆಪಿಯವರಿಗೆ ಅವ್ರಿಗೆ ಏನಾಗಿದೆ ಅಂದ್ರೆ ಅಧಿಕಾರ ಕಳ್ಕೊಂಡು ಅವರು ಏನು ಒಂಥರ ಏನೋ ಹೇಳ್ತಾರಲ್ಲ, ಏನು ಅಸಹಾಯಕರಾದಂಗೆ ಆಗ್ಬಿಟ್ಟಿದ್ದಾರೆ. ಅಧಿಕಾರಕ್ಕೋಸ್ಕರ ನೂರು ಕೋಟಿ ಕೊಡ್ತೆ, ಇನ್ನೂರು ಕೋಟಿ ಕೊಡ್ತೆ, ಏನು ಎರಡ್ ಸಾವಿರದ ಐನೂರು ಕೋಟಿ ಕೊಡ್ತು ಕುರ್ಚಿಗೆ. ಇದು ಇದು ಆಗಿದ್ದು ಮೂಡ ಹಗರಣ ಆಗಿದ್ದು ಯಾರಿದ್ದಾಗ? ಇದೇ ಇದೇ ಅಶೋಕ್ ಇದ್ದಾಗ. ಅಶೋಕ್ ಅವರು ಇದ್ದಾಗ ಅಂತಲ್ವಾ, ಅವಾಗ ನಿದ್ದೆ ಮಾಡ್ತಾ ಇದ್ರು ಇವರು. ಇವರೇ ಸರಿಯಾದ ಕೊಟ್ಟರು.
Sir camera.
ಸುಮ್ಮನೆ ಮಾತಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಹೇಳ್ರಿ, ಬಡವರು ಕೆಲಸ ಬೇಕಾಗತ್ತೆ ಈ ರಾಜ್ಯದಲ್ಲಿ, ಕೆಲಸ ಮಾಡ್ಲಿಕ್ಕೆ ಹೇಳಿ. ಸುಮ್ಮನೆ ಇದೆಲ್ಲ ಒಳ್ಳೇದಲ್ಲ. ಯಾವುದೇ ಕಾರಣಕ್ಕೆ ಕಪ್ಪು ಚುಕ್ಕೆ ಬೀಳೂ ಇಲ್ಲ, ಬೀಳೋದು ಇಲ್ಲ ನಮ್ಮ ಸಿ ಎಂ.
ಉಪಚುನಾವಣೆ.
ಇಪ್ಪತ್ತ್ ಮೂರಕ್ಕೆ ಹೇಳುವ ನೀವೆಲ್ಲ ಹೇಳಿದ್ ಕೇಳ್ಕೊಂಡಾರ. ಈಗ ಒಂದ್ ಬರ್ತದೆ, ಎರಡು ಬರ್ತದೆ, ಮೂರು ಬರ್ತದೆ, ಕಡೆ ಮೂರು ಬರ್ತದೆ. ನಮ್ಮ ಲೆಕ್ಕದಲ್ಲಿ ಮೂರು ಬರ್ತದೆ, ನಾವು ಮೂರು ಗೆಲ್ತೇವೆ. ಬಗ್ಗುವವನು ಅಲ್ಲ. ಯಾರು ಏನ್ ಬೇಕಾದ್ರೆ ಹೇಳಿ, ಏನ್ ಬೇಕಾದ್ರೆ ಕೇಳಿ. ನನ್ನ ಗುರಿ ಈ ಜಿಲ್ಲೆಯ ಅಭಿವೃದ್ಧಿ, ಈ ಜಿಲ್ಲೆಯ ಸಾಮಾನ್ಯ ಜನರದ್ದು, ಬಡವರದ್ದು ಕೆಲಸ ಮಾಡ್ಲಿಕ್ಕೆ ನಮ್ಮ ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೆ ಯಾರು ಏನ್ ಬೇಕಾದ್ರೂ ಹೇಳಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ಅವರು ಅವರು ಸ್ವಲ್ಪ ಅಧಿಕಾರ ನಮಗೂ ಕೊಟ್ಟಾರೆ, ನಾವು ಹೇಳಿದ್ದು ಸ್ವಲ್ಪ ಕೇಳ್ಕೊಂಡು ಸ್ವಲ್ಪ ಜೀರ್ಣ ಮಾಡ್ಕೊಳ್ಳೋದು ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ.
ಸ್ಟೇಟ್.
ಸರ್ ಈಗ
ಬಗ್ಗುವವನು ಅಲ್ಲ. ಯಾರು ಏನ್ ಬೇಕಾದ್ರೆ ಹೇಳಿ, ಏನ್ ಬೇಕಾದ್ರೆ ಕೇಳಿ. ನನ್ನ ಗುರಿ ಈ ಜಿಲ್ಲೆಯ ಅಭಿವೃದ್ಧಿ, ಈ ಜಿಲ್ಲೆಯ ಸಾಮಾನ್ಯ ಜನರದ್ದು, ಬಡವರದ್ದು ಕೆಲಸ ಮಾಡ್ಲಿಕ್ಕೆ ಬಂದವ. ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೆ ಯಾರು ಏನ್ ಬೇಕಾದ್ರೂ ಹೇಳಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ಅವರು ಅವರು ಸ್ವಲ್ಪ ಅಧಿಕಾರ ನಮಗೂ ಕೊಟ್ಟರೆ, ನಾವು ಹೇಳಿದ್ದು ಸ್ವಲ್ಪ ಕೇಳಿಕೊಂಡು ಸ್ವಲ್ಪ ಜೀರ್ಣ ಮಾಡ್ಕೊಳ್ಳೋದು ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ.
ಸರ್ ಈಗ
ಬೇರೆಯವ್ರು ಮಾತಾಡೋದಕ್ಕಿಂತ ಕೆಟ್ಟದ್ದೇನು ಮಾತಾಡಲಿಲ್ಲ ಅವರು.
ಇಪ್ಪತ್ತು ದಿನ ಮುಂಚೆ ಈ ರೀತಿ ಆದ್ರೆ
ಮಾನದಂಡ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ದು. ಇನ್ ಇನ್ಕಮ್ ಟ್ಯಾಕ್ಸ್ ಯಾರಿಗಿದೆ, ಇನ್ಕಮ್ ಟ್ಯಾಕ್ಸ್ ಯಾರು ತುಂಬ್ತಾರೆ, ಅವ್ರು ಉಳ್ಳವರು ಅಂದರೆ ಡಿಕ್ ಡಿಕ್ಲೇರ್ ಸೆಂಟ್ರಲ್ ಗೌರ್ಮೆಂಟೇ ಮಾಡೋದು ಇಡೀ ದೇಶದಲ್ಲಿ. ಅದನ್ನು ನಾವು ಪಾಲನೆ ಮಾಡ್ತಾವ್ರೆ. ಈ ಮೋದಿಯವರಿಗೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ, ಬಡವರಿಗೆ income tax, government bank loan ಕೊಡ್ಬೇಕಾದ್ರೆ ಇನ್ಕಮ್ ಟ್ಯಾಕ್ಸ್ ಎಲ್ಲ ಕೇಳಬೇಡಿ, ಕೊಡಿ. ಒಂದೊಂದು ಹತ್ತತ್ತು ಲಕ್ಷದವರೆಗೆ ಲೋನ್ ಕೊಡಿ ಬಡವರು. ಯಾಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅವರು? ಅವ್ರು ಬಡವರಲ್ವಾ? ಆ ಲೋನ್ಗೋಸ್ಕರ ಇನ್ಕಮ್ ಟ್ಯಾಕ್ಸ್ ಮಾಡಿಕೊಂಡು ಅವ್ರಿಗೆ ಶಿಕ್ಷೆ ಹಾಕಿ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಅರ್ಹತೆಗೆ ಬರೋದಿಲ್ಲ ಅಂದ್ರೆ ನಮ್ಮದು ತಪ್ಪ. ನಾವು ಒಂದು ಮಾನದಂಡ ಇದೆ, ಮಾನದಂಡ ಮಾನದಂಡ ಬಿಟ್ಟು ನಾವು ಯಾವುದೂ ಮಾಡೋದಿಲ್ಲ.
ಅಲ್ಲ, ಜನರು ನಿಮಗೆ ಸರ್ ಕೇಳ್ತಿರೋದು ಈಗ.
ಮಾನದಂಡ ಬಿಟ್ಟು ಯಾವುದೇ ಅನರ್ಹ ಅರ್ಹರಿಗೂ ತರೋದಿಲ್ಲ, ಅರ್ಹ ಇದ್ದವ್ರಿಗೆ ಅನರ್ಹ ಮಾಡೋದಿಲ್ಲ.
ಸರ್, ಉಪಚುನಾವಣೆ
ಸರ್ ಈಗ
ಇಪ್ಪತ್ಮೂರಕ್ಕೆ ಹೇಳುವ ನೀವೆಲ್ಲ ಹೇಳಿದ್ ಕೇಳ್ಕೊಂಡಾರ. ಈಗ ಒಂದ್ ಬರ್ತದೆ, ಎರಡು ಬರ್ತದೆ, ಮೂರು ಬರ್ತದೆ, ಕಡೆ ಮೂರು ಬರ್ತದೆ. ನಮ್ಮ ಲೆಕ್ಕದಲ್ಲಿ ಮೂರು ಬರ್ತದೆ, ನಾವು ಮೂರು ಗೆಲ್ತೇವೆ.
ಸರ್ ಸರ್ ಈಗ ಸರ್ಕಾರ ಬೀಳಿಸಲು ಐವತ್ತು ಕೋಟಿ ನೂರು ಕೋಟಿ ರೂಪಾಯಿ ಆಫರ್ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಶಾಸಕರು ಮತ್ತೆ ನಿಮ್ಮ ಸಿ ಎಂ ಅವರು ಹೇಳ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಸರಿ? ಮತ್ತೆ ನಿಮ್ಗೆ ಯಾರಾದ್ರೂ ನಿಮ್ ಸಂಪರ್ಕ ಮಾಡಿದವರು ಶಾಸಕರು ಯಾರಾದ್ರೂ ನಿಮ್ಗೆ ಯಾರಾದ್ರೂ ಹೇಳಿದಾರ, ಮಾಹಿತಿ ಹೇಳಿದಾರ?
ಮಾಹಿತಿ
ಇಲ್ಲ, ನಂಗೆ ಸ್ವಲ್ಪ ನೂರು ಕೋಟಿ ಎಲ್ಲ ಸಾಕಾಗುದಿಲ್ಲ, ಅದಕ್ಕೆ ನನ್ನ ಯಾರು ಫೋನ್ ಮಾಡೋದು.
ಅಲ್ಲ ಸರ್, ನಿಮ್ದು ಬೇರೆ ಗೊತ್ತಿರೋ
ಎಲ್ಲೂ ರಿಪೋರ್ಟ್ ಬಂದಿಲ್ಲ. ಅದಕ್ಕಾಗಿ ನಾನು ಕೆಲವೊಬ್ಬ ಕೆಲವು ಸಂದರ್ಭದಲ್ಲಿ ಹೇಳ್ತೇನೆ, ಯಾರು ಹೇಳಿದ್ರು ಏನ್ ಬೇಕಾದ್ರೂ ಹಾಕ್ಬೇಡಿ, ಪ್ರೂಫ್ ತಗೊಳ್ಳಿ ಅನ್ನೆಲ್ಲ ಹೇಳ್ತೇನೆ. ಆದ್ರೆ ನಾವೇನ್ ಹೇಳಿದ್ರು ಹಾಕೋದಿಲ್ಲ, ಅದು ತಾನೇ.
ಸರಿ ಕಣ.
ನಾವು ಹೇಳಿದ್ದು ಯಾಕೆ ಹಾಕೋದಿಲ್ಲ? ನೀವು ಬಾಕಿದವರೆಲ್ಲ ಹೇಳಿದ್ದು ಹಾಕ್ತೀರಿ, ನಾನು ಹೇಳಿದ್ದು ಹಾಕಿ ಮತ್ತೆ ಹೇಳೋದಿಲ್ಲ, ಹಾಕ್ತೀವಿ.
ಹೇಳಿ ಸರ್, ಹೇಳಿ.
ನಾನು ರೆಡಿ ಇದ್ದೀನಿ.
ಹಾಕಿ ಸರ್, ಬಾಂಬ್ ಹಾಕ್ಬಿಡಿ.
ಹೇಳಿ ಸರ್ ನಿಮ್ಮ.
ಹಾ, ನಮ್ಮ.